MONEYMARGA YouTube ಚಾನಲ್ಗೆ ಸ್ವಾಗತ. ಆ, ನಿನ್ನೆ ಅಷ್ಟೇ ಒಂದು ಈ ವಾರದ ಒಂದು ಮಾರ್ಕೆಟ್ ಹೇಗಿರುತ್ತೆ ಅಂತ ವಿಶ್ಲೇಷಣೆ ಮಾಡಿ ಆಗಿದೆ. ಒಂದಿಷ್ಟು ಟಿಪ್ಸ್ ಸಹಿತ ಒಂದು ಪ್ರೀವಿಯಸ್ ವೀಕ್ದು ಮತ್ತು ಅದ್ರ ಪ್ರೀವಿಯಸ್ ವೀಕ್ದು ಪರ್ಫಾರ್ಮೆನ್ಸ್ ಸಹಿತ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಈ ಕೆಲವು ಈ ವೀಕಿಂದು ಶೇರ್ಸ್ ಒಂದು ಸ್ಕ್ರಿಪ್ಟ್ ಏನು ಬೈ ಮಾಡ್ಬೋದು, ಒಂದು ಪಾಸಿಟಿವ್ ಏನಿರ್ಬೋದು ಅಂತ ಒಂದು ನೋಡಿಕೊಂಡು ಒಂದು ಹೇಳಿದ್ದೀನಿ ಒಂದಿಷ್ಟು. ಅದಲ್ಲದೆ ಇನ್ನೊಂದು ಎರಡು ಕಾಣಿಸ್ತು ಇಲ್ಲಿ ನನ್ನ ಸ್ಕ್ರೀನರಲ್ಲಿ. ಸ್ಕ್ರೀನರ್ ಇನ್ನೂ ಯಾರು ಬಳಸ್ತಿಲ್ಲ ಅಂದರೆ ಚಾರ್ಟಿಂಗ್ ಸ್ಕ್ರೀನರ್ ನಾನು ಕಳೆದ ಒಂದು ವಿಡಿಯೋದಲ್ಲೂ ಸಹಿತ ಹೇಳಿದ್ದೀನಿ. ಬೇಕಿದ್ರೆ ಲಿಂಕಲ್ಲಿ ಕಾಣಿಸ್ತಿದೆ, ಲಿಂಕ್ ಮತ್ತೆ ಬೇಕಿದ್ರೆ ಶೇರ್ ಮಾಡ್ತೀನಿ ಕೇಳಿದವ್ರಿಗೆ. ಪ್ರೀವಿಯಸ್ ವೀಕ್ದು ಸುಮಾರು ಮೂರ್ನಾಲ್ಕು ಸಲ ಇದು ಶೇರ್ ಮಾಡಿದ್ದೀನಿ. ಯಾರು ಇನ್ನೂ ನೋಡ್ತಾ ಇಲ್ಲ ಅಂದರೆ ಅದು ಖಂಡಿತ ನೀವು ನೋಡ್ಕೊಂಬನ್ನಿ. ಅದು ಆ ಸ್ಕ್ರೀನರ್ ಇಟ್ಕೊಂಡೇ ಮಾತ್ರ ನೀವು ಕೆಲವು ಚೂಸ್ ಮಾಡಬೇಕಾಗತ್ತೆ, ಯಾವುದು basis of R S I ಮತ್ತು ನಮ್ಮದು E M A basis movements ಮೇಲೆ ನಾವು ಸ್ಟಾಕ್ನ ಚೂಸ್ ಮಾಡಬೇಕಾಗತ್ತೆ. ಸೊ ಸ್ಕ್ರೀನರಲ್ಲಿ ಕಾಣ್ತಿರೋ ಹಾಗೆ ಒಂದಿಷ್ಟು ಕಾಣಿಸ್ತಿದೆ. ಮೇ ಮೇಯ್ನ್ ಆಗಿ ನನಗೆ ರುಶಿಲ್ ಡೆಕೋರು ತುಂಬ ಒಂದು ಅಟ್ರಾಕ್ಟಿವ್ ಅಂತ ಕಾಣಿಸ್ತು. ಯಾಕೆ ಅಂದರೆ ರುಶಿಲ್ ಸುಮ್ಮನೆ ಈ ಹಳೆ ಚಾರ್ಟ್ ಬೇಸಿಸ್ ಆಫ್ ವೀಕ್ಲಿ ಅಂತಲೇ ತಗೋಣ. ಇಲ್ಲಿ ನೋಡ್ಬೋದು ಒಂದು ಪೀಕ್ ಸೆಪ್ಟೆಂಬರ್ ಟ್ವೆಂಟಿ ಟೂ ಟೈಮಲ್ಲಿ ಸಿಕ್ಸ್ ಫೋರ್ಟಿ ರೇಂಜಲ್ಲೆಲ್ಲ ಇತ್ತು. ಮತ್ತು ನೆಕ್ಸ್ಟ್ ಟು ಡಿಸೆಂಬರ್ ಟೈಮಲ್ಲಿ four fifty two, twenty twenty three ಟೈಮಲ್ಲೆಲ್ಲ ಒಂದು ಅರೌಂಡ್ ಈ ಸೇಮ್ ಈ ಲೆವೆಲ್ಲಿ ವಾಪಸ್ ಬಂದು ತ್ರೀ ನೈಂಟಿ ಸೆವೆನ್ ಬ್ರೇಕ್ಔಟ್ ಆಗಬೇಕಾಗಿತ್ತು, ಆಗಿಲ್ಲ, ಮಿಸ್ ಆಯ್ತು ಇದು. ಸೊ ಇದ್ರದ್ದು ಫಂಡಮೆಂಟಲಿ ಇದ್ರದ್ದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇವನ್ ಹಳೇದೆಲ್ಲ ನೋಡಿದ್ರೆ ಏಯ್ಟಿ ಟೂ ತೌಸಂಡ್ ಏಯ್ಟೀನ್ ಇರ್ಬೋದು. ಇಯರ್ಲಿಗೆ ಹೋಗೋಣ, ಒಂದು ಫೇರಾಗಿ ಒಂದು ಸಿಗುತ್ತೆ. ಇಯರ್ಲಿ ತುಂಬ ಜಾಸ್ತಿ ಆಯಿತು, ಕ್ವಾರ್ಟರ್ಲಿಗೆ ಹೋಗೋಣ. ನೀವು ನೋಡ್ತಾ ಇರ್ಬೋದು ಒಂದು ಟೂ ತೌಸಂಡ್ ಟ್ವೆಲ್ಲಲ್ಲಿ ಇದ್ದಿದ್ದು ಒಂದು ಅಪ್ ಆಯಿತು, ತಿರ್ಗಾ ಮತ್ತೆ ಕಂಡಿ almost one one and half three years almost consolidate ಆಗಿ ಒಂದು ನಿಧಾನಕ್ಕೆ ಬಂತು. ಅಲ್ಲಿಂದ ಸಡನ್ ಜಂಪ್ ತಗೊಂತು ಟೂ ತೌಸಂಡ್ ಸೆವೆಂಟೀನ್ಗೆ. ಮತ್ತೆ ಅಲ್ಲಿಂದ ಒಂದು ಇಲ್ಲಿ ಒಂದು ವರ್ಷ ಆಲ್ಮೋಸ್ಟ್ ಒಂದು ವರ್ಷ ಅದೇ ರೇಂಜಲ್ಲಿ ನಡೀತಾ ಇತ್ತು. ಅಥವಾ ಇನ್ನು ಬ್ಲಾ ಏನೋ ಒಂದು ಬ್ಲಾಕ್ ಆಗಿತ್ತೋ ಏನೋ ಗೊತ್ತಿಲ್ಲ, ಇಲ್ಲ ಅದು ಸೇಮ್ ಆಲ್ಮೋಸ್ಟ್ ಸೇಮ್ ಪ್ರೈಸಲ್ಲಿತ್ತು. ಸಡನ್ನಾಗಿ ಡ್ರಾಪ್ ಆಗಿದೆ ಅದು. ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಮಂತ್ಸ್ ಅದೇ ರೇಂಜಲ್ಲಿತ್ತು, ಆಮೇಲೆ ಡೌ ಡೌನ್ ಆಗಿದೆ. ಸೊ ಅಲ್ಲಿಂದ ಡೌನ್ ಆಗ್ತಾ ಬಂದಿದ್ದು ಒಂದು two thousand nineteen time Covid ಅದೆಲ್ಲ ಬಂದ ಟೈಮು. ಸೊ ಅದೆಲ್ಲ ಏನು ರಿಕವರಿನೇ ಆಗಲಿಲ್ಲ.
ಇದೆಲ್ಲ ಕೋವಿಡ್ ಬಂದ ಟೈಮು ಒಂದು ಫ್ಲ್ಯಾಟ್ ಆಗಿ ಒಂದು ಏಯ್ಟಿ ಸೆವೆನ್ ರುಪೀಸಲ್ಲಿ ರನ್ ಆಗ್ತಾ ಇದ್ದಿದ್ದು. ಅಲ್ಲಿಂದ ಒಂದು ಟೂ ತೌಸಂಡ್ ಟ್ವೆಂಟಿ ಟೂಗೆ ಫೈವ್ ಫಾರ್ಟಿ ಮತ್ತೆ ಬಂತು. ಇದ್ರ ಮುಂಚೆಯಿಂದ ನೋಡಿದ್ರೆ ಹೈಯೆಸ್ಟ್ ಬಂದ್ಬಿಟ್ಟು ನೈನ್ ಏಯ್ಟಿ ಎಲ್ಲ ಇದೆ ಇದು. ಸದ್ಯದ ಪರಿಸ್ಥಿತಿಲಿ ಒಂದು ಟೂ ನೈಂಟಿ ತ್ರೀ ಹಂಡ್ರೆಡ್ ಈ ಥರ ಹೋಗ್ತಾ ಇದೆ, ತ್ರೀ not six ಮೊನ್ನೆದು. ಸೊ ಈ ರೀತಿ ವೀಕ್ ಇದು ಆ್ಯಕ್ಚುಲಿ ಕ್ವಾರ್ಟರ್ಲಿ ಇರೋದ್ರಿಂದ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಸೊ trading ವ್ಯೂ ಅಲ್ಲಿ ನೋಡೋಣ. ಬೇಸಿಕ್ಕಾಗಿ ನಾನು trading ವ್ಯೂದು ತೋರಿಸ್ಬೇಕಿತ್ತು. ಯಾಕೆ ಒಂದು trading ವ್ಯೂ ಅಂದರೆ ಇವಾಗ ಒಂದು ಹೊಸ ಒಂದು ಇಂಡಿಕೇಟರ್ ಕಾಣಿಸ್ತು ನನಗೆ. ಅದು ನೀವು ಸಹಿತ ಬಳಸಿದ್ರೆ, ಎನ್ ಎಸ್ ಸಿಗೆ ತಗೋಣ, ಸಾರಿ ಬಿ ಎಸ್ ಇದಕ್ಕೆ ಹೋಯ್ತು. ಎನ್ ಎಸ್ ಸಿಗೆ ಹೋದರೆ ಇಲ್ಲೊಂದು ಬೈ ಸಿಗ್ನಲ್ ಬರ್ತಾ ಇದೆ, ನೀವು ಕಾಣ್ತಿರ್ಬೋದು ಇಲ್ಲಿ ಬೈ ಅಂತ. ಯಾಕೆಂದ್ರೆ ಇಲ್ಲಿ ಒಂದು ಲಾಂಗ್ ಕ್ಯಾಂಡಲ್ ಒಂದು ಫಾರ್ಮ್ ಆಗಿದೆ ಇಲ್ಲಿ. ಆಲ್ಮೋಸ್ಟ್ ಇದು ತ್ರೀ not ಏಯ್ಟಿಂದ ಒಂದು ತ್ರೀ ತರ್ಟಿ ರೇಂಜಿಗೆ ಬಂದಿದೆ ಈಗ. ಆಲ್ಮೋಸ್ಟ್ ಟೆನ್ ಪರ್ಸೆಂಟ್, ನೈನ್ ಅಂತಲೇ ಇಟ್ಕೊಳ್ಳೋಣ, ಟೆನ್ ಪರ್ಸೆಂಟ್ ಅಷ್ಟು ಬಂದಿದೆ. ಸೊ ವಾಲ್ಯೂಮ್ ತುಂಬ ಬಿಲ್ಡ್ ಆಗ್ತಾ ಇದೆ. ಸೊ ಇಲ್ಲಿ ಮೇನ್ ಆಗಿದೆ ಈ ಬೈ ಸಿಗ್ನಲ್ ಯಾವ್ದ್ರಿಂದ ಬರ್ತಾ ಇದೆಯಪ್ಪ ನೋಡ್ತಾ ಇರ್ಬೋದು. ಬೈ ಬೈ ಇಲ್ಲೆಲ್ಲ ಸೆಲ್ ಸಿಗ್ನಲ್ ಬಂದಿದೆ. ಸೊ ಇದೇನಾಗ್ತಿದೆ ಅಂದ್ರೆ ನೀವು ನೋಡ್ತಾ ಇರ್ಬೋದು, ಒಂದು ಸೆಲ್ ಅಂತ ಬಂದಾಗ ಒಂದು ಲಾಂಗ್ ಫಾ ಕ್ಯಾಂಡಲ್ ಫಾರ್ಮ್ ಆಗಿದೆ ಡೌನಲ್ಲಿ, ಸೆಲ್ ಕೊಡ್ತು. ಇಲ್ಲೊಂದು ಲಾಂಗ್ ಫಾರ್ಮ್ ಆಯಿತು, ಬೈ ಕೊಡ್ತು. ಇಲ್ಲೊಂದು ಲಾಂಗ್ ಫಾರ್ಮ್ ಆಯಿತು, ಬೈ ಕೊಟ್ಟಿದೆ ಮತ್ತೆ. ಸೊ ಇದೆಲ್ಲ ಫ್ಲ್ಯಾಟ್ ಇತ್ತು ಆಲ್ಮೋಸ್ಟ್. ತಿರ್ಗಾ ಇಲ್ಲೊಂದು ಲಾಂಗ್ ಫಾರ್ಮ್ ಇದೆ, ಬೈ ಕೊಟ್ಟಿದೆ. ಸೊ ಪ್ರೀವಿಯಸ್ ಹೈಸ್ ಎಲ್ಲ ಬೇಕಾದ್ರೆ ಇಲ್ಲಿ ನೋಡಿ ತ್ರೀ ತರ್ಟಿ ಸೆವೆನ್ ಇತ್ತು. ಇದು ತ್ರೀ ತರ್ಟಿ ಸೆವೆನ್ ಹೋದ್ರೆ ನೆಕ್ಸ್ಟ್ ಈ ಲೆವೆಲ್ ಹೋಗಲೇಬೇಕಿದು ತ್ರೀ ಸೆವೆಂಟಿ ಏಯ್ಟ್ ರೇಂಜು, ಅದ್ರ next four hundred and three eighty six ಈ ಥರ ಒಂದು ಮೇಲ್ ಹೋಗಲೇಬೇಕು. ಈ ಇಂಡಿಕೇಟ್ರ್ ಏನು ಹಾಕ್ಕೊಂಡಿದ್ದೀನಿ ನಾನು, ಈ ಬೈ ಸಿಗ್ನಲ್ಲು ಸೆಲ್ ಸಿಗ್ನಲ್ಲು ಒಬ್ಬ ಪರ್ಸನ್ ಮಾಡಿದ್ದಾನೆ ಇದನ್ನು, ಫೇವ್ರೇಟ್ಗೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಸರ್ಚ್ ಕೊಡಿ. ಇಲ್ಲಿ ಹೆಂಗೆ ಕೊಡಬೇಕು ಅಂದರೆ ಇನ್ಸ್ಟಿಟ್ಯೂಷನಲ್ ಬೈ ಆ್ಯಂಡ್ ಸೆಲ್ ಅಂತ ಕೊಡಿ, ಇಲ್ಲಿ ಬರುತ್ತೆ large candle tracking institutional buy and sell ಅಂತ. ಈ person Y Z L H seven six H six seven eight nine ಅಂತ ಯಾರೋ ಮಾಡಿದ್ದಾನೆ. ಯಾರೋ ಬರೀ three not seven four members use ಮಾಡ್ತಿದ್ದಾರೆ. ಇರಲಿ, ಎಷ್ಟಾದರೂ ಇರಲಿ. ಬಟ್ ನನಗೆ ಯಾಕೆ ಖುಷಿ ಆಗಿದ್ದು ಈ ಪರ್ಟಿಕ್ಯುಲರ್ ಸಿಗ್ನಲ್ ಅಂದರೆ, ಬಿಗ್ ಮೂಮೆಂಟ್ ಯಾರಿಂದ ಬರ್ತಾ ಇದೆ, ಸ್ಪೆಸಿಫಿಕ್ ಆಗಿ ಯಾರಾದರೂ ಇನ್ಸ್ಟಿಟ್ಯೂಷನಲ್ ಅವರೇ ಮಾಡ್ತಿದಾರ ಗೊತ್ತಿಲ್ಲ ನನಗೆ. ಬಟ್ ಇದಂತೂ ಬಿಗ್ ಮೂಮೆಂಟ್ ಆಗ್ತಿದೆ ಅಂದರೆ ಒಂದು ಬೈ ಸಿಗ್ನಲ್ ಸೆಲ್ ಸಿಗ್ನಲ್ ಅಂತೂ ಕೊಟ್ಟೆ ಕೊಡುತ್ತೆ. ಸೊ ಇವನ್ ವಾಲ್ಯೂಮ್ ಕನ್ಫರ್ಮ್ ಮಾಡಬೇಕಾಗಿತ್ತು, ಕನ್ಫರ್ಮ್ ಮಾಡ್ಕೊಂಡಿದ್ದೆ. ರಿಲೇಟಿವ್ ಸ್ಟ್ರೆಂತ್ನ ಒಂದ್ಸಲಿ ನೋಡ್ಬಿಡೋಣ ಇದ್ರದ್ದು ಹೇಗಿದೆ ಅಂತ. ಆರ್ ಎಸ್ ಐ ಆದರೂ ನೋಡ್ಕೊಳ್ಳಿ, ಇಲ್ಲಾಂದರೆ ಬೇಸಿಕ್ಕಾಗಿ ನಾನು ರಿಲೇಟಿವ್ ಸ್ಟ್ರೆಂತ್ ಹೋಗ್ತೀನಿ ನಾನು. ಸೊ ಅದ್ರದ್ದು ಸಹಿತ ಒಂದು ಪಾಸಿಟಿವ್ ಬಂದಿದೆ. ಇಷ್ಟು ಸಹ ನೆಗೆಟಿವ್ ಇತ್ತು ನೋಡಿ, ನೆಗೆಟಿವ್ ಇಂದ ಸಡನ್ ಜಂಪ್ ಹೊಡೆದಿದೆ. ಇದು ಆ್ಯಕ್ಚುಲಿ ಈ ರೇಂಜಲ್ಲೇ ಬೈ ಮಾಡಿ ಅಂತ ಹೇಳಿದ್ದೆ ಈ ಪ್ರೀವಿಯಸ್ ವಿಡಿಯೋಸಲ್ಲಿ. ಆರ್ ಎಸ್ ಐದು ಒಂದ್ಸಲಿ ತೋರಿಸ್ಬಿಡ್ತೀನಿ. ಬೇಸಿಕ್ಕಾಗಿ ಆರ್ ಎಸ್ ಐ ನಮ್ಮ ಎನಿ ಬ್ರೋಕರ್ಸ್ ಇದ್ರಲ್ಲಿ ಸಿಗುತ್ತೆ. ಆರ್ ಎಸ್ ಐದು ಬೇಸಿಕ್ಕಾಗಿ ಹೋಗೋಣ. R S I ಇದೆರಡು ಸ್ಟ್ರೆಂತ್ ಆ್ಯಂಡ್ ಡೈವರ್ಜೆನ್ಸ್ ಎರಡೂ ನೋಡಬೇಕಾಗುತ್ತೆ ಕೆಲವು ಸಲ. ಅಥವಾ ಇದು ಏನೋ ಮಾಡಕ್ಕೆ ಹೋದೆ ವರ್ಕ್ ಆಗಿಲ್ಲ ನೋಡಿ. ಇಲ್ಲೂ ಸಹಿತ ಒಂದು ಪಾಸಿಟಿವ್ ಬಂದಿದೆ. ಇದು ಒಂದೇ ಸಲ ಈ ಲೆವೆಲ್ ತರ್ಟಿ ಎಲ್ಲ ಇದ್ದಿದ್ದು not A good sign ಅಂತ ಹೇಳಿದ್ದೆ. ಅಬೌವ್ ಫಿಫ್ಟಿ ಎಲ್ಲ ಬಂತು ಅಂದರೆ it's a buy signal, very strong buy signal ಅಂತ ಅದು. ಇದು ಆಲ್ಮೋಸ್ಟ್ ಸೆವೆಂಟಿ ಓವರ್ ಆದ್ರೂ ಸಹಿತ ತುಂಬ ಒಂದು ಹೆಲ್ಪ್ ಆಗುತ್ತೆ. ಆರ್ ಎಸ್ ಐ ಅಂತಲೇ ಕೊಡೋಣ ಬೇಸಿಕ್. ಇದು ಯಾವ್ದು ಬೇಕಾದ್ರೂ ನೋಡಿ, ನಿಮ್ಮದು ಸಿಮಿಲರ್ ಎಲ್ಲ ಇರುತ್ತೆ ಆಲ್ಮೋಸ್ಟ್. ಇದರಲ್ಲೂ ಅಂಥದ್ದೇ ಬರ್ತಾ ಇದೆ ನೋಡಿ. Seventy ಇದು one M A C D ಇದೆಲ್ಲ ಮೀನ್ಸ್ ಇ ಎಮ್ ಐ ಇದೆಲ್ಲ ಕ್ರಾಸ್ ಆಗಿ ಮೇಲ್ ಬಂದಿದೆ. Good sign actually. Buy ಅಂತೂ ಮಾಡ್ಬೋದು. ಶಾರ್ಟ್ ಟರ್ಮ್ಗಂತೂ three seventy, three eighty, four hundred ಈ ಥರ ಒಂದೊಂದು ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ರೆಕಮೆಂಡೇಶನ್ ಅಲ್ಲ, ಅಗೇನ್ ಹೇಳ್ತಾ ಇದ್ದೀನಿ ಕ್ಲಿಯರ್ ಕಟ್ ಆಗಿ, ನನ್ನ ಕಡೆಯಿಂದ ರೆಕಮೆಂಡೇಶನ್ ಅಂತೂ ಅಲ್ಲ. ನಿಮ್ಮ ಒಂದು ಒಂದು ಅಪ್ಲೈ ಮಾಡಿ ಟೆಕ್ನಿಕಲ್ ಫಂಡಮೆಂಟಲ್ಸ್ ನಿಮ್ಮ ಕಡೆಯಿಂದ ಸಹಿತ. ಇದು ಓಕೆ ಅಂತ ಅನಿಸಿದ್ರೆ ಖಂಡಿತವಾಗಿ ನೀವು ಬೈ ಮಾಡ್ಬೋದು. ನಾನಂತೂ ಈ ಥರ ಒಂದು ಅಬ್ಸರ್ವೇಷನ್ ಕಂಡಿದೆ, ಒಂದು ಸ್ಕ್ರೀನರಲ್ಲೂ ಅಲರ್ಟ್ ಕೊಟ್ಟಿತ್ತು, ಹಾಗಾಗಿ ಒಂದು ಬೈ ಮಾಡ್ಬೋದು ಅಂತ ಒಂದು ಸಜೆಷನ್ ಥರ ಕೊಡ್ತಾ ಇದ್ದೀನಿ. It's a not a forcefully I'm putting to buy. ಇದು ಸೆಬಿ ರೂಲ್ಸ್ ಪ್ರಕಾರ ನಾನು ಈ ಥರ ರೆಕಮೆಂಡೇಶನ್ ಅಂತ ಹೇಳೋಂಗೆ ಇಲ್ಲ. ಫಸ್ಟ್ ಆಫ್ ಆಲ್ ಯಾರು ಕೂಡ ಹೇಳೋಂಗಿಲ್ಲ unless we are a financial advisor, certified financial advisor, and cert it should be SEBI certified ಆಗಿರಬೇಕು. ಸೊ ನಾವೆಲ್ಲ ಇಲ್ಲದೆ ಇರೋದ್ರಿಂದ ಹೇಳಲಿಕ್ಕಾಗಲ್ಲ. ನಿಮ್ಮ ಕಡೆಯಿಂದ ಏನಾದರೂ ಇದ್ದರೆ ನೀವು ಒಂದು ವ್ಯೂಸ್ ನಿಮ್ಮ ಕಡೆಯಿಂದ ಏನಾದರೂ ಇದು ನೋಡಿ ಬೈ ಮಾಡೋಂಗಿದ್ರೆ ಬೈ ಮಾಡ್ಬೋದು. ನೆಕ್ಸ್ಟ್ ಬ ಇನ್ನೊಂದು ಬಂದ್ಬಿಟ್ಟು ಕ್ಯಾಪಿಟಲ್ ಸ್ಮಾಲ್ ಬ್ಯಾಂಕ್ ಅಂತ. ಈ ಸ್ಮಾಲ್ ಬ್ಯಾಂಕು ಇದೆಲ್ಲ ಆಯಿತು ಸ್ಟೋರಿ. ಇದೊಂದು ಕಾಣಿಸ್ತು. ಈ ಮೂಮೆಂಟ್ಸ್ ಇರಲಿಲ್ಲ ತುಂಬ ದಿವಸದಿಂದ, ಇದರಲ್ಲೂ ಫ್ಲ್ಯಾಟಾಗಿ ಹೋಗ್ತಾ ಇತ್ತು. ಇಲ್ಲೂ ಸಹಿತ ಒಂದು ಪಾಸಿಟಿವ್ ಬಂದಿದೆ ಆ್ಯಕ್ಚುಲಿ. ಇಲ್ಲೇನೋ ಮಿಸ್ ಆಗಿದೆ ಅಂದರೆ ಈ ನಿನ್ನೆದಂತೂ ಸಿಕ್ಕಾಪಟ್ಟೆ ಒಂದು ಸ್ಟ್ರಾಂಗ್ ಆಗಿ ಬಂದಿದೆ. ಸೊ ಇದೆಲ್ಲ ಬ್ರೇಕ್ ಆಯಿತು ಆ್ಯಕ್ಚುಲಿ, ಅದಕ್ಕೆ ಸ್ಟ್ರಾಂಗ್ ಬಂದಿದೆ. ತ್ರೀ ಸೆವೆಂಟಿ ಸೆವೆನ್ ಹತ್ರ ಹತ್ರ ಬಂದಿದೆ. ಸೊ ನೆಕ್ಸ್ಟ್ ಲೆವೆಲ್ ಒಂದು ಫೋರ್ ಫಿಫ್ಟೀನ್ ರೇಂಜ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ಟ್ರಾಂಗ್ ಬೈ ಅಂತೂ ಸಿಗ್ನಲ್ ಬಂದಿದೆ. ಇವತ್ತು ಬರಲಿಲ್ಲ ಅಂದ್ರೆ ಕೊನೆ ಪಕ್ಷ ಒಂದು ಐ ಐದು ಮೂರ್ನಾಲ್ಕು ತಿಂಗಳಲ್ಲಂತೂ ಬಂದೇ ಬರುತ್ತೆ ಅಂದ್ಕೊಂಡಿದ್ದೀನಿ ನಾನು. ಸೊ ಈ ಥರ ನೋಡಿ, ಇಲ್ಲೂ ಸಹಿತ institutional buy and signal sell signal ಹಾಕೊಂಡಿದ್ದೀನಿ. ಸೊ ಇಲ್ಲೆಲ್ಲೂ ಸೆಲ್ ಸಿಗ್ನಲ್ ಕಾಣಲಿಲ್ಲ ನನಗೆ. ನೋಡೋಣ ಸೆಲ್ ಏನಾದ್ರು ಕೊಟ್ಟಿದ್ದಾನ ಅಂತ. ಶಾರ್ಟ್ ಶಾರ್ಟ್ ಸೆಲ್ಲಿಂಗ್ ಎಲ್ಲ ಬಂದರೆ ಬರಲ್ಲ ಇದು. ಅದಕ್ಕೆ ನೀವು ಇದು ಮೋಸ್ಟ್ಲಿ ಅದಕ್ಕೆ ರೀಸೆಂಟಾಗಿ I P O start ಆಗಿರೋದ್ರಿಂದ ಅಷ್ಟು ಸುಲಭದಲ್ಲಿ ಬರಲ್ಲ ಇದು. ಇದು ಮಾರ್ಚ್ ಏ ಫೆಬ್ರವರಿಲೇನೋ ಸ್ಟಾರ್ಟ್ ಆಗಿದೆ ಇದು, ಸಮ್ವೇರ್ ಫೆಬ್ರವರಿ ಫೋರ್ಟೀನ್ತ್ ಅನ್ಸುತ್ತೆ. ಸೊ ಸ್ಮಾಲ್ ಕ್ಯಾಪಿಟಲ್ ನೋಡಿ, ಇದೆಲ್ಲ ಒಂದ್ಸಲಿ ರಿವರ್ಸಲ್ ತೊಗೊಂಟು ಅಂದರೆ ಮತ್ತೆ ಬ್ರೇಕ್ಔಟ್ ಎಲ್ಲ ಆಯಿತು ಅಂದರೆ ಎಲ್ಲಿ ಹೋಗುತ್ತೋ ಗೊತ್ತಿರಲ್ಲ ನಮಗೆ, ಎಲ್ಲ ಒಂದು ಮಿಸ್ ಮಾಡ್ಕೊಂಡಿರ್ತೀವಿ. ಮತ್ತು ಇನ್ನೊಂದು ಆ್ಯಕ್ಚುಲಾಗಿ ಜಿಯೋ ಫೈನಾನ್ಸ್ ಆ್ಯಕ್ಚುಲಿಗೆ ಹಿಂದೆನೂ ಸಹಿತ ಹೇಳಿದ್ದೆ, ನಾನು ರೀಸೆಂಟಾಗಿ ಸೇಲ್ ಮಾಡಿದ್ದೆ. ನನ್ನ ಒಂದು ಏನೋ ಒಂದು ವ್ಯೂಸ್ ಇಟ್ಕೊಂಡು ಡೌನ್ ಬಂತು, ತೀರಾ ಒಂದು ಡೌನ್ ಆಗಿಲ್ಲ, ನಾನು ಸಮ್ವೇರ್ ಹೈಯೆಸ್ಟ್ ಹೋದಾಗ ಸೆಲ್ ಮಾಡಿದ್ದೀನಿ. ಸೊ ಮತ್ತೆ ತ್ರೀ ಸೆವೆಂಟಿ ಸಿಕ್ಸ್ ಬಂದಿದೆ ಹತ್ತತ್ರ. ಮತ್ತೆ ಇಲ್ಲಿ ಬೈ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಇದು ಲಾಂಗ್ ಟರ್ಮ್ಗಂತೂ ಇದು ವೆರಿ ಗುಡ್ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸ್ಟಿಲ್ ಇಲ್ಲಿ ಏನಾಗ್ತಿದೆ ಅಂದರೆ ಒಂದು ಆರ್ ಎಸ್ ಐ ಡೌನಲ್ಲೇ ಇದೆ. ಸೊ ಮೇಜರ್ ಬೈ ಸಿಗ್ನಲ್ ಅಂತ ಬಂದಿಲ್ಲ ಇನ್ನು. ಬಟ್ ಇದನ್ನು ನಿಮ್ಮ ವಾಚ್ ಲಿಸ್ಟಿಗೆ ಖಂಡಿತ ನೀವು ಹಾಕ್ಕೊಳ್ಳಿ. ಇನ್ ಕೇಸ್ ಏನಾದರೂ ಏನಾದರೂ ಪ್ರೈಸ್ ಆಕ್ಷನ್ ಎಲ್ಲ ಕಾಣಿಸ್ತು ಅಂದರೆ ಖಂಡಿತವಾಗ್ಲೂ ಬೈ ಮಾಡ್ಬೋದು. ಒಂದು ಆಸಮ್ ಆಸಿಲೇಟರ್ ನೋಡೋಣ ಒಂದ್ಸಲಿ ವಾಲ್ಯೂಮ್ಸ್ ಹೆಂಗೆ ಬಿಲ್ಡ್ ಆಗ್ತಿದೆ ಅಂತ. ಡೌನಲ್ಲೇ ಇರೋದ್ರಿಂದ ಅಷ್ಟೊಂದು ತಲೆ ಕೆಡಿಸ್ಕೊಳೋಂಗಿಲ್ಲ. ಬಟ್ ಸ್ಟಿಲ್ ಏನಾಗ್ತಿದೆ, ಇಲ್ಲಿ ಒಂದು ಸಣ್ಣದಾಗಿ ಒಂದು ಅಪ್ ಹೋಗಕ್ಕೆ ನೋಡ್ತು. ಫೈನಾನ್ಷಿಯಲಿ ರೀಸೆಂಟಾಗಿ ಬಂದಿದ್ದು ಇದು. ಸ್ಕ್ರೀನರಲ್ಲಿ ನೋಡೋಣ ಒಂದ್ಸಲಿ ಯಾವಾಗ ಬಂದಿದೆ. ಪಾಸಿಟಿವ್ ಅಂತೂ ಇದೆ, ಮತ್ತು ತುಂಬ ಒಂದು ಪಾಸಿಟಿವ್ ಏನು ಬಂದಿಲ್ಲ ಸ್ಕ್ರೀನರಲ್ಲಿ. ಅಂದರೆ ಈ ಪರ್ಟಿಕ್ಯುಲರ್ ಫೈನಾನ್ಷಿಯಲ್ ಇಯರ್ ಅಷ್ಟೇನು ತುಂಬ ದೊಡ್ಡದಾಗಿ ಮೇಜರ್ ಏನು ಬಂದಿಲ್ಲ. ಫೋರ್ ಒನ್ ಫೋರಿಂದ ಫೋರ್ ಒನ್ ಏಯ್ಟ್ ಆಗಿದೆ. ಸೊ ಬೇಸಿಕಲಿ ಇದು ಅಷ್ಟೊಂದು ಸೇಲ್ಸು ಇದೆಲ್ಲ ಆಗಿಲ್ಲ. ಈವನ್ ಆಪ್ರೇಟಿಂಗ್ profit ಸಹಿತ ಸೇಮ್ ಇದೆ ಆಲ್ಮೋಸ್ಟ್. ಸೊ ಅಷ್ಟೇನು ಡಿಫ್ ಇದು ಬಂದಿಲ್ಲ. ಇ ಪಿ ಎಸ್ ಒಂದು ಸ್ವಲ್ಪ ಇಂಪ್ರೂವ್ ಆಗಿದೆ, but last one nought five one one zero ಫೈವ್ಗೆಲ್ಲ compare ಮಾಡಿದ್ರೆ ಕಡಿಮೆನೇ ಇದೆ. ಸೊ ಹಾಗಾಗಿ ಒಂದು ಅಂಥ ಒಂದು ದೊಡ್ಡದಾಗಿ ಬರಲಿಕ್ಕಿಲ್ಲ ಅಂತಂದರೆ. ಮತ್ತು ಒ ಪಿ ಎಮ್ ಪರ್ಸೆಂಟೇಜ್ ಕೂಡ ಕಡಿಮೆ ಆಗಿದೆ. ಆಪ್ರೇಟಿಂಗ್ profit ಇಲ್ಲೇನೋ ಜಾಸ್ತಿ ತೋರಿಸಿದೆ, ಅವಾಗ ಕಡಿಮೆ ಆಯಿತು. I P O ಎಲ್ಲ ಬಿಟ್ಟು ಸ್ವಲ್ಪ ಏರಿಕೆ ಆಗಿದೆ, ಅದೆಲ್ಲ ಒಂದು ಸ್ವಲ್ಪ ಇರ್ಬೋದು. ಇದೊಂದು ಸ್ವಲ್ಪ ನೋಡ್ಕೊಬೇಕಾಗತ್ತೆ. ಒಂದು ಅಬ್ಸರ್ವೇಷನ್ ಅಂತೂ ಹಾಕ್ಕೊಳ್ಳಿ. ಇದು ಲಾಂಗ್ ಟರ್ಮ್ಗೆ ಒಂದು ಬಿಗ್ ಮೂಮೆಂಟ್ಸ್ ಅಂತೂ ಆಗಲಿಕ್ಕೆ ಸಾಧ್ಯತೆ ಉಂಟು ಇದೆ. ಇದರಲ್ಲಿ ಬೇಕಿದ್ರೆ sip ಥರ ಮಾಡಿ ಒಂದು ಮಂತ್ಲಿ ಫೈವ್ ಟೆನ್ ಈ ಥರ ಬೈ ಮಾಡಿದ್ರೆ ಒಳ್ಳೇದು ಅನಿಸುತ್ತೆ ಈ ಸ್ಟಾಕ್. ನಿಮ್ಮ ಒಂದು ವ್ಯೂಸ್ ನಿಮ್ಮ ಕಡೆನೂ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲೆಲ್ಲ ಒಂದು ಡೌನ್ ಬಂದಿದ್ದೆ, ನನ್ನ ಪ್ರಕಾರ ಈ ರೇಂಜ್ ಗುಡ್ ಬೈ ಆಗುತ್ತೆ ತ್ರೀ ಸಿಕ್ಸ್ಟಿ ಟೂ ಲೆವೆಲ್ ಎಲ್ಲ. ಮುಂಚೆ ಎಲ್ಲ ಒಂದು ಕಂಟಿನ್ಯೂಸ್ ಆಗಿ ಅಪ್ ಟ್ರೆಂಡ್ ಅಂತೂ ಬಂದಿದೆ. ಮತ್ತು ಇದು ಅಷ್ಟೊಂದು ಯಾವುದೇ ಒಂದು ಇಂಡಿಕೇಟರ್ ಅಷ್ಟು ಸುಲಭದಲ್ಲಿ ವರ್ಕ್ ಆಗಲ್ಲ ಇದು. ಯಾಕಂದರೆ ಮಿನಿಮಮ್ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸ್ ಆಗಿರಬೇಕು. ಮತ್ತು usually two hundred D M A ಎಲ್ಲ ಬಂದರೆ, ಇ ಎಮ್ ಎ ಎಲ್ಲ ಬಂದರೆ ಒಂದು ಬೆಟರ್ ರಿಸಲ್ಟ್, ಬೆಟರ್ ಒಂದು ಅನಾಲಿಸಿಸ್ ರಿಸಲ್ಟ್ ಸಿಗುತ್ತೆ. ಸೊ ಹಾಗಾಗಿ ಒಂದು ಯಾವುದೇ ಒಂದು ಮೇಜರಾಗಿ ಜಸ್ಟ್ ಇದೊಂದಿಂದನೇ ಎಲ್ಲ ಆಗುತ್ತಿದೆ ಅಂತಲ್ಲ. ಬಟ್ ಇಲ್ಲಂತೂ ಸೇಲ್ಸ್ ಅಂತೂ ಸಿಕ್ಕಾಪಟ್ಟೆ ಆಗಿದೆ.
ವಾಲ್ಯೂಮ್ಸ್ ಅಂತೂ ತುಂಬ ಏನು ಪೈಲಪ್ ಅಂತೂ ಆಗಿಲ್ಲ. ನೋಡ್ಕೊಳ್ಳಿ, ಇದೊಂದು ವಾಚ್ ಲಿಸ್ಟಲ್ಲಿ ಇಟ್ಕೊಂಡು ಬೈ ಮಾಡಿದ್ರೆ ಒಳ್ಳೆಯದು. ಸೊ ಹೀಗೆ ಒಂದಿಷ್ಟು ಮತ್ತೆ ವಿಡಿಯೋಗಳೊಂದಿಗೆ ಮತ್ತಷ್ಟು ಬರ್ತಾ ಇರ್ತೀನಿ. ಎಲ್ಲಿ ತನಕ ನಮಸ್ಕಾರಗಳು. ಮತ್ತೆ ರಿಕ್ವೆಸ್ಟ್ ಮಾಡ್ಕೊಳೋದೇನೆಂದರೆ, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕ್ಕೊಡಿ. ಹೊಸ ಹೊಸ ಮಾಹಿತಿ ಅಂತೂ ಕೊಡ್ತಾ ಇರ್ತೀನಿ, ಪ್ರಯತ್ನ ಅಂತೂ ಇರುತ್ತೆ ನನ್ನ ಕಡೆಯಿಂದ. ನಿಮ್ಮ ಕಡೆಯಿಂದ ಏನಾದರೂ ಸ್ಪೆಸಿಫಿಕ್ ಆಗಿ ಸ್ಟಾಕ್ ಸ್ಪೆಸಿಫಿಕ್ ಏನಾದರೂ ಕ್ವಶನ್ಸ್ ಇದ್ದರೆ ಅಥವಾ ಒಂದು ಏನಾದರೂ ಡೌಟ್ಸ್ ಇದ್ದರೆ ಮೆಸೇಜ್ ಮಾಡ್ಬೋದು. ವಾಟ್ಸಪ್ ಸಂಖ್ಯೆ ಸಹಿತ ಹೇಳಿದ್ದೀನಿ, seven zero one nine four double one four four seven. ಅದು ಒಂದು ಪರಿಹಾರ ಮಾರ್ಗ YouTube means Facebook channel, Facebook page, ಮನಿ ಮತ್ತು ವೆಲ್ತಿ ಅವೆಂಜರ್ಸ್ ಅಂತೆಲ್ಲ ಇದೆ ಒಂದು ಚಾನಲ್ಗಳು ಫೇಸ್ಬುಕ್ಕಲ್ಲೇ. ಸೊ ಎಲ್ಲಿ ಬೇಕಾದ್ರೂ ನೀವು ಪೋಸ್ಟ್ ಮಾಡ್ಬೋದು, ಕ್ವಶನ್ ಕೇಳ್ಬೋದು. ಅಲ್ಲೆಲ್ಲ ಒಂದಿಷ್ಟು ಇವನ್ ಯೂಟ್ಯೂಬಲ್ಲಿ ಸಹಿತ ಕಮೆಂಟ್ಸ್ ಆ್ಯಡ್ ಮಾಡಿದ್ರೆ ನಿಮ್ಮ ಕಡೆಯಿಂದ ಖಂಡಿತವಾಗಿಯೂ ನಾನು ಪ್ರಯತ್ನ ಮಾಡ್ತೀನಿ ಒಂದು ರಿಪ್ಲೈ ಮಾಡಲಿಕ್ಕೆ. ಅಲ್ಲಿ ತನಕ ಧನ್ಯವಾದಗಳು, ಮತ್ತೆ ಸಿಗೋಣ.